ಅಲ್ಲ, ಒಂದು ಫೋನ್ ತಮಕ್ಕಾಗಲ್ವಿ ಜಯಕೈ ನಿನ್ಗೆ? ಆ ಈ ಪಾಟಿ ಬಿಲ್ಡಪ್ ಕೊಡ್ತೀಯ, ಒಂದು ಫೋನ್ ತಮಕ್ಕಾಗಲ್ವಿ? ಅಲ್ಲ, ನಮ್ಮ ಅಯ್ಯಪ್ಪ ಹೊಲ್ತಕ್ ಹೋಗೋದ್ನ ಏ ಜಗಣ್ಣ ಫೋನ್ ಮಾಡ್ಕೊಡು ಅಂತ ಕೇಳ್ತೀಯ ನಮ್ಮ ಅಯ್ಯಪ್ಪನ? ಏ ನನ್ನ ತಂಗಿ ಬತ್ನಿ ಅಂದಿದ್ಲ ಟೌನ್ನಕ್ಕೆ, ಅದಕ್ಕೆ ಸೀರೆ ತಗೋಬೇಕಾಯ್ತು, ಅದಕ್ಕೆ ಒಂದು ಮಾಡ್ಕೊಡು ಅಂದೆ ಬಿಡು. ಹ್ಞೂ, ಏ ಫೋನ್ ತಗೋದೇನು ಲೆಕ್ಕಲ್ಲ, ನಾನೇನು ಎದ್ದಕ್ ತಂಬ್ತೀನಿ ತಗೋಬೇಕಂತಾಳು. ಅಲ್ಲ, ಮಾತಾಡಿ ಇಲ್ಲೇ ಕೊಡ್ತಾರೆ, ಅದ್ರಾಗೆ ನೀನ್ ಕಿವೆ ಕಿಕ್ಕೊಂಡು ಹ್ಞೂ ಗುಡ್ತಾನ ಅತ್ಲಾಗ ಹೋಗ್ತೀಯ. ಹಾ, ಕಂಡರ್ ಫೋನ್ ತಕೊಂಡು ನೀನ್ ಫೋನ್ ತಕೊಂಡು ನೀನ್ ಹೆಂಗನ ಮಾತಾಡ್ತೀಯ? ಹಾ, ಕಂಡರ್ನು ಕೇಳಬಾರ್ದು ನೀನು. ಫೋನ್ ಮಾಡ್ಕೊಡ್ಬೇಕು, ಫೋನ್ ಮಾಡ್ಕೊಡ್ರಿ ಅಂತ ಕಂಡರ್ನ ಕಂಡರ್ ಮಂತಕ್ ಹೋಗ್ಬಾರ್ದು ಎಲ್ಲಿಗೂ. ನೀನು ಫೋನ್ ಮಾಡ್ಕೊಡ್ರಿ ಅಂತ ನೀನೊಂದು ತಕೋಬೇಕು ಸುಮ್ಮನೆ. ಹಾ, ಅಲ್ಲ, ಇನ್ನ ಕಿವೆ ಕಿಕ್ಕೊಂಡು ಅತ್ಲಾಗ ಹೋಗ್ತೀಯ, ಆ ಸಂಧಿ ಸಂಧಿ ಸುತ್ತಾರಿತೀಯ. ಏಯ್, ನಾನೇನು ಫೋನ್ ತಮಕ್ಕೆ ಯೋಚನೆ ಮಾಡಲ್ಲ. ಹಾ, ಎಲ್ಲರಂತೆ ಅಂತ ತಿಳ್ಕೊಬೇಡ ನೋಡ್ ನನ್ನ. ನಾನೇನಿಲ್ಲ, ಈಗ ತಕೊಬತ್ತೀನಿ ಕಣೆ ಹೋಗಿ. ಓ, ಫೋನ್ ತಮಕ್ ಆಗಲ್ಲ ಅನ್ಕೊಂಡಿದೀಯ ನನಗೆ ನೀನು? ಓ, ಈಗ ತಕೊಬತ್ತೀನಿ, ಮನ್ಸ್ ಮಾಡಿದೆ. ನಿಂಗಜ್ಜಿ, ಯಾಕೆ ಮುಂಜಕೈನನ್ನು ಜಯಕೈ ಜಗಳಾಡ್ತಾ ಇದ್ದಾರೆ? ಜಾಗಪ್ಪಂತಾಗೆ ಫೋನ್ ಮಾಡ್ಕೊಡು ನನ್ನ ತಂಗಿಗೆ ಅಂತ ಹೇಳಿ ಫೋನ್ ಮಾಡ್ಸವಳೆ. ಅಲ್ಲ, ಮಾತಾಡ್ಬೇಕಾ? ಅದೇನು ಮಾತಾಡಿ ಕೊಡ್ಬೇಕಾ? ಮಕ್ಕಿ ಬೇಕಿ ಕೇಳ ಅತ್ಲಾಗ ಹೋದ್ಲು ಜಯಮ್ಮ. ಅತ್ತೇನೆ ಇವಳು ಬಂದ್ಲು, ಆರಾಮೇಲೆ ಫೋನ್ ಮಾಡಿದ್ರಂತೆ. ಆಯಪ್ಪ ಹೊಲ್ ತಕೋಬೇಕು ಅಂತ ಇಸ್ಕೊಂಬಂದ್ ನನ್ನ ಜಾಗಪ್ಪ. ಅದಕ್ಕೇನೆ ನಂತಾಗಾದ್ರೆ ಇಸ್ಕೊಂಬಂದಲ್ಲ, ಜಯಕೈಗಾದ್ರೆ ನೀನು ಫೋನ್ ಮಾಡ್ಕೊಟ್ಟೆ, ನಂತಾಗಾದ್ರೆ ಹೊಲ್ ತಕೋಗ್ಬೇಕು, ಕರೆಂಟ್ ಬರುತ್ತೆ ಅಂತ ಹೇಳಿ ಇಸ್ಕೊಂಬಂದಲ್ಲ ನೀನು ಅಂತ ಹೇಳಿ ಅವಳು ಮಂಜಕ್ ಗಲಾಟೆ. ಹಾಂ, ಅಲ್ಲ, ಇವಳು ಜಯಮ್ಮ ಫೋನಾಗ ಮಾತಾಡೋಳು, ಇಲ್ಲೇ ಮಾ ಮಾತಾಡ್ಕೊಡ್ಬೇಕು. ಇವೇ ಕಿಕ್ಕೊಂಡು ಅಲ್ಲ ಚಿಲ್ಲಸಿ ಹೋದ್ರೆ ಕಂಡರ್ ಫೋನ್ ತಕೊಂಡು. ಹ್ಞೂ ನಿಂಗಜ್ಜಿ, ನಮ್ಮಂತಕ್ಕೂ ಬರುತ್ತಲ್ಲ, ಫೋನ್ ಮಾಡ್ಕೊಡ್ರಿ ಅಂತಾನ. ಅದಕ್ಕೆ ನಾವು ಅಲೆ ಇವಾಗ ನೋಡ್ಕೊಂಡಿದೀವಿ, ಕರೆನ್ಸಿ ಇಲ್ಲ ಅಂತೀವಿ. ಹ್ಞೂ, ನಮ್ಮಂತಕ್ಕೂ ಬರುತ್ತೆ, ನಮ್ಮ ಅಯ್ಯಪ್ಪನ್ ತಕ್ಕ ಫೋನ್ ಮಾಡ್ಕೊಡು ಅಂತ. ಮಾಡಿಕೊಟ್ರೆ ಎಡೋತಾದ್ರೂ ಫೋನ್ ಇಕ್ಕಲ್ಲ, ಅಲ್ಗೂ ಇಲ್ಗೂ ತಗೊಂಡೋಗುತ್ತೆ. ಹ್ಞೂ, ನಾವು ಆಮೇಲೆ ತಗೊಂಡೋಗಿ ಎತ್ಲಾಗನ ಬಿಟ್ಟರೆ ಎಲ್ಲ ಸವಸ. ನಾವು ಇರೋದೊಂದು ಫೋನು, ನಾವು ಮೊನ್ನೆ ಒಂದು ಐದಾರು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ. ಹ್ಞೂ, ಹೆಂಗ ಯಾತನ ನೋಡೋಕ್ಕೆ ಇರಲಿ, ನಮ್ಮ ಹುಡುಗರಿಗೆ ಯಾತನ ಇದು ಯಾತ ಕಳಿಸ್ತಾರೆ ಎಲ್ಲನ ಹೋಮ್ವರ್ಕ್ ಪಮರ್ಕು ಇವಾಗೆಲ್ಲ ಮೊಬೈಲಾಗಿ ಕಳ್ಸೋದು. ಅದಕ್ಕೆ ತಗೊಂಡಿದ್ದೀವಿ ನಾ ಮೊನ್ನೊಂದು ಆರು ಸಾವಿರ ರೂಪಾಯಿದು ಒಂದು ತಗೊಂಡು ಅತ್ಲಾಗ ಇತ್ಲಾಗ ಹೋಗುತ್ತೆ. ನಮ್ಗೆ ಅದಕ್ಕೆ ಬೈವದಂಗೆ ಆಗುತ್ತೆ ನಮ್ಮ ಅಯ್ಯಪ್ಪ. ಅದಕ್ಕೆ ಇವಾಗ ಅದು ನಾಳೆ ಕಂಡು ಜಯಕೈ ನಾವು ನಾಳೆ ಕರೆನ್ಸಿ ಹಾಕ್ಸಲ್ಲ, ನಮ್ಮ ಹುಡುಗರು ನೋಡ್ತಾವೆ ಅಂತ ಕರೆನ್ಸಿ ಹಾಕ್ಸಲ್ಲ ಅಂತ ನಾವು ಸುಳ್ಳು ಹೇಳ್ತೀವಿ ಇವಾಗ. ಬಿಡೆ ಬಿಡೆ ಗೌರಮ್ಮ, ಆಹಾ, ನೀನು ನಾಳೆ ನಿಂಗಜ್ಜಿತ ಏಳು ಮಂಟಿ ಬಿಡ್ರೆ. ಓಹೋ, ಓ ಸಾರುನು ಹೆಂಗೆ ಹೇಳ್ತೀರಿ ನೋಡು. ಹ್ಞೂ ಬಿಡ್ರೆ, ಎದ್ದಾಗ್ತತಿ. ನಾನೇನು ಇವಾಗ ಫೋನ್ ಈಗ ಹೋಗ್ತೀನಿ ಕಣೆ, ಈಗ ಹೋಗ್ತೀನಿ, ಅಲ್ಲಿ ತತ್ತೀನಿ ಟೌನ್ನಕ್ಕೆ ಹೋಗಿ ತರಬೇಕು. ಬರೀ ಮಾತಾಡೋದಲ್ಲ, ಕಂಡರ್ ಮಂತಕ್ಕೆ ಹೋಗಿ ಫೋನ್ ಮಾಡ್ಕೊಡ್ರಿ ಎಂಬುದಲ್ಲ, ತರಬೇಕು ಹೋಗಿ. ಹ್ಞೂ, ತಂದಾಗ ಗೊತ್ತಾಗುತ್ತೆ. ಹೋಗಿ ತರೋಗು ನೀನು, ಫಸ್ಟ್ ತಂದು ಮಾತಾಡು. ಹ್ಞೂ, ಹೋಗಿ ತಕಂಬ. ಏ, ನನಗೇನು ಅದೇನು ಲೆಕ್ಕ ಇಲ್ಲ, ಈಗ ತಕೊಂಬತ್ತೀನಿ. ಹ್ಞೂ, ನೋಡ್ ತಂದು ತೋರಿಸ್ತೀನ ಇಲ್ಲ ನೋಡು ನೀನು ಫೋನ. ತೋರಾಗ ಹೋಗು, ಸುಮ್ಮನೆ ಬರೀ ಬಿಲ್ಡಪ್ ಕೊಡೋದಲ್ಲ ನೀನು. ನೋಡಿ ನೋಡಿ ಲಸ್ಮಕ್ಕ, ಆ ಏನೇ ನಮ್ಗೇನು ಫೋನ್ ತಮಕ್ಕಾಗಲ್ಲ ಅನ್ಕೊಬಿಟ್ಟಾಳಿ ಇವಳು. ಏ, ನೀನೇನಾಗಲ್ವೇ ಫೋನ್ ತಮಕ್ಕೆ? ಹಾ, ಯಾರು ಹೇಳ್ದಾರು ಜಯಕಯ್ಯ? ಏ ಹೇಳು, ನೀನ್ ಮನ್ಸ್ ಮಾಡಿದ್ರೆ ಈಗ ಹೋಗಿ ತಕೊಂಬತ್ತೀಯ, ದೊಡ್ಡ ಫೋನ್ ತಕೊಬತ್ತೀಯ. ಹಾ, ಜಗಪ್ಪಂದೆಂತ ಫೋನ್ ಐತೆ, ಅವ್ನು ಸಣ್ಣದಿರೋದು. ನೀನು ಇಲ್ಲ ದೊಡ್ಡನ್ ತಕ, ದೊಡ್ಡ ತಕ, ಅಗ್ಲನ್ ಬರುತ್ತಲ್ಲ ಅಂತ ತಕ ಫೋನ. ಹ್ಞೂ ಜಯಮ್ಮ, ಎಲ್ಲಾರನ್ನು ಫೋನ್ ಮಾಡ್ಕೊಡ್ರಿ ಅಂತೀಯ, ನೀನು ಅದ್ರಾಗ ಒಂದಿಲ್ಲ ನೋಡು. ಹ್ಞೂ, ನೀನು ಸ್ವಂತ ಫೋನ್ ಇಕ್ಕಬೇಕಮ್ಮ ನೀನು. ಹ್ಞೂ, ನೀನು ಅದೊಂದು ನೋಡಮ್ಮ, ನಿನ್ನ ಹತ್ರ ಕೊರತೆ ಇರೋದಂದ್ರೆ ಅದೊಂದೇನೆ, ಇನ್ನೆಲ್ಲಾದ್ರಾಗೂ ಸರಿ ನೀನು ಜಯಮ್ಮ. ಹ್ಞೂ, ಫೋನ್ ಒಂದಿಲ್ಲ ಅಷ್ಟೇ ನಿಂತಾಗೆ, ಫೋನ್ ತಕ ಬಿಡು ನೀನು ಸುಮ್ಮನೆ.
ಏ ನಿಂಗಜ್ಜಿ, ನಮ್ಮ ಜಯಕನ್ ಕೈಲಿ ಆಗಲ್ಲ ಅಂತ ತಿಳ್ಕೊಬಿಟ್ಟಿದ್ದಿ ಫೋನ್ ತಮಕ್ಕೆ. ಅವಳೇ ಈಗ ತತ್ತಾಳೆ. ಜಯಕಯ್ಯ, ಇವಾಗ ಎರಡು ಸಾವಿರ ಕಟ್ಟಿರ್ ಸಾಕು. ಹ್ಞೂ, ತಿಂಗಳ ತಿಂಗಳ ಒಂದೊಂದು ಸಾವಿರ ಕಟ್ಬೋದು, ಸಾಲ ಕೊಡ್ತಾರೆ ಫೋನ. ಹ್ಞೂ, ಈಗ ಸಂಘದಾಗ ಹೆಂಗೆ ಸಾಲ ಕೊಡ್ತಾರ ಹಂಗೆ ಫೋನ್ ತಮಕ್ಕೂ ಲೋನ್ ಕೊಡ್ತಾರೆ. ಹ್ಞೂ, ನೀನು ಬೇಕಾದ್ರೆ ಹೋಗಿ ಎಲ್ಲ ಕೊಟ್ಟು ಆಧಾರ್ ಕಾರ್ಡ್ ಅದೆಲ್ಲನ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಒಂದು ತಾಕ ಸುಮ್ಮನೆ. ಹ್ಞೂ, ಮತ್ತೆ ಜಯಕಯ್ಯ, ತಿಂಗಳ ಒಂದೊಂದು ಸಾವಿರನ ಕಟ್ಕೊಂಡು ಹೋಗ್ಬೋದು. ಗೃಹಲಕ್ಷ್ಮಿದು ದುಡ್ಡು ಬರುತ್ತಲ್ಲ, ತಿಂಗಳ ಒಂದೊಂದು ಸಾವಿರ ಕಟ್ಕೊಂಡು ಹೋಗ್ಬೋದು. ಈಗ ಒಂದು ಎರಡು ಸಾವಿರನ ಮೂರು ಸಾವಿರನ ಕಟ್ಟು ಕೊಡ್ತಾರೆ. ಹ್ಞೂ, ಒಂದು ಇಪ್ಪತ್ತು ಸಾವಿರ ರೂಪಾಯಿದೊಂದು ತಾಕ ಫೋನ ಸುಮ್ಮನೆ. ತಿಂಗಳ ತಿಂಗಳ ಒಂದು ಸಾವಿರ ಕಟ್ಟೋದು ಯಾವ ಲೆಕ್ಕ ನಿನಗೆ? ಅವನೇನು ಹೇಳಸ್ಮಕ್ಕ, ಹಾಂ, ಸಾಲ ಕೊಡ್ತಾರೆ ಏನು ಫೋನ? ಹಂಗ ಮಂಗಿದ್ರೆ ನಾ ತಾಕ ಬಿಡ್ತಿದ್ದೆ ಬಿಡು. ನನಗೆ ಗೊತ್ತಿರಲಿಲ್ಲ. ತಿಂಗಳ ತಿಂಗಳ ದುಡ್ಡು ಒಂದೊಂದು ಸಾವಿರ ರೂಪಾಯಿ ಕಟ್ಟೋದಾದ್ರೆ ತಾ ಬಿಡ್ತಿದ್ದೆ. ನಂದೇನು ಗೃಹಲಕ್ಷ್ಮಿ ದುಡ್ಡು ಬರುತ್ತೆ, ಸಂಬಳದ ದುಡ್ಡು ಬರುತ್ತೆ, ಅಕ್ಕಿ ದುಡ್ಡು ಬರುತ್ತೆ ಎಲ್ಲನ ನಂದೇನು ತಕ ಬಿಡ್ತಿದ್ನಮ್ಮ. ಹ್ಞೂ, ಒಂದೊಂದು ಸಾವಿರ ರೂಪಾಯಿ ಕಟ್ಟೋದೇನು ಯಾವ ಲೆಕ್ಕ, ನಾನೇ ತಕ ಬಿಡ್ತಿದ್ದೆ. ಅಲ್ಲ, ನನಗೆ ಗೊತ್ತೇ ಇರಲಿಲ್ಲ ಫೋನ್ ಸಾಲ ಕೊಡ್ತಾರೆ ಅಂತ ಹೇಳಿ. ಏ ಕೊಡ್ತಾರೆ ಜಯಕಯ್ಯ, ಸುಮ್ಮನ್ ತಕ. ಇಪ್ಪತ್ತು ಸಾವಿರ ರೂಪಾಯಿ ಇದೆ, ಒಂದು ಮೂವತ್ತು ಸಾವಿರ ರೂಪಾಯಿ ಇದೆ ತಕ. ಹಾಂ, ದೊಡ್ಡದೇ ತಕ, ಒಂದೇ ಪಟ್ ತಕ ಮತ್ತೆ ತಕಂತೀಯ, ದೊಡ್ಡದೇ ತಕ. ಹ್ಞೂ, ತಾಂತೀನಿ ನಾನೇನು ಇಪ್ಪತ್ತು ಸಾವಿರ ರೂಪಾಯಿದಲ್ಲಿ ತಾಮಕ್ ಹೋಗಲ್ಲ, ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಇದೆ ತಾಂಬ್ತೀನಿ. ಮೂವತ್ತು ಸಾವಿರ ಆದರೂ ಆಗ್ಲೇಳೆ ಅಂತೀರಾನ. ಹ್ಞೂ, ದೊಡ್ಡದೇ ತಕೊಂತೀನಿ ಒಂದೇ ಪಟ್ಟು. ಓ, ಎಲ್ಲರೂ ನನ್ನ ತಕ್ಕೆ ಬರಬೇಕು, ಜಯಕಾಯಿ ಫೋನ್ ಮಾಡ್ಕೊಡು ಅಂತ ಅಂತ ಫೋನ್ ತಾಂಬ್ತೀನಿ ನೋಡು. ಹಾಂ, ಏನು ಸಿಮೆಕ್ಕಿಲ್ಲದ ಫೋನ್ ಮಂಗಾಡ್ತಾಳೆ ಇವಳು ಮಂಜಿ. ಫೋನ್ಗೂ ಸಾಲ ಕೊಡ್ತಾರೆ ಇವಾಗ, ತಕೋಬೋದು ಹೋಗಿ. ಅವ್ರ ತಕ್ಕೆಲ್ಲ ಹೋಗಿ ಮಾತಾಡಿದೆ, ಅವ್ರ ಆಧಾರ್ ಕಾರ್ಡು ಎಲ್ಲ ಇಸ್ಕೊಂಡು ಪಾಸ್ಬುಕ್ ಜೆರಾಕ್ಸು ಎಲ್ಲ ಇಸ್ಕೊಂತಾರೆ. ನಿನ್ನ ಅಕೌಂಟ್ನಾಗ ಉಳಿದೆ ಬೇಕಾದ್ರೆ ತಿಂಗಳ ತಿಂಗಳ ಒಂದೊಂದು ಸಾವಿರ ಕಟ್ ಮಾಡ್ಕೊಂತಾರೆ ಅವರು. ಫೋನ್ ತಮಕ್ಕೂ ನೋಡಮ್ ಸಾಲ ಕೊಡ್ತಾರಂತೆ. ಅಲ್ಲ, ನನಗೆ ಏನನ್ ಗೊತ್ತಿದ್ರು ಬಿಡು ಇಡತಿ, ತಕ ಬಿಡ್ತಿದ್ದೆ ನಾನೇನು, ನನಗೆ ಗೊತ್ತಿರಲಿಲ್ಲ. ಹಾಂ, ತಕೊಂತೀನಿ ಬಿಡು, ಏನು ಒಂದು ಒಂದೊಂದು ಸಾವಿರ ತಾನೇ, ನಾನೆಲ್ಲ ಕಟ್ಕೊಂಡು ಹೋಗ್ತೀನಿ. ಹ್ಞೂ, ತಕೊಬತ್ತೀನಿ ನೋಡಿ, ಈಗ ಹೋಗ್ತೀನಲ್ಲ ಇವಾಗಲೇ ತಕೊಬತ್ತೀನಿ, ಟೌನಾಗ ಹೋಗ್ತೀನಲ್ಲ, ಅವ್ಳ ಮಂಜಿ ಎದುರಿಗೆ ತಂದು ತೋರಿಸ್ತೀನಿ ಫೋನ. ಹಾಂ, ಅವಳು ಏನು ಸಿಮೆಕ್ಕಿಲ್ಲದ ಫೋನ್ ಏನೋ ನನ್ನ ತಂಗಿ ಯಾತ ಮಾತಾಡಲ್ಲ ಅವಳು, ಯಾಕ ಅಂತ ಕಲರ್ ತಕೋಬೇಕಣೆ ಯಾತನ ಸೀರೆ ಅಂತ ಮಾತಾಡ್ತಿಲ್ಲ ಅವಳು ನನ್ನ ತಂಗಿ. ಹಾಂ, ಅಲ್ಲ ನೋಡು, ಮಾನ ಮರ್ಯಾದಿಲ್ದಾಳೆ ಹೆಂಗೆ ಮಾತಾಡ್ತಾಳೆ, ನೀನು ಫೋನ್ ತಮಕ್ಕಾಗಲ್ಲ ಅಂತಾಳೆ. ತಂದು ತೋರಿಸ್ತೀನ ಇಲ್ಲ ನೋಡು ಅವಳಿಗೆ, ಅವಳು ಮುಂದೆ. ಹ್ಞೂ, ಮತ್ತೆ ಅಂದರ ಎದುರಿಗೆ ಅಂತಂದು ತೋರಿಸ್ಬೇಕು, ಚಲ್ಲವಾಗಿರ್ಬೇಕು ಜಯಕಾಯ, ಯಾರನ್ನೂ ಕೇಳಕ್ ಹೋಗ್ಬಾರ್ದು. ಹ್ಞೂ, ನೀನು ಈಗ ನೀನು ಅಂದರ್ ತಾನೆ, ನೀನು ಮೊದಲೇ ಯಾರು ತಗೋ ನೀನು ಒಂದು ಮಾತು ಕೇಳಲ್ಲ, ಯಾರು ತಗೋ ಒಂದು ಮಾತು ಅನ್ನಿಸ್ಕಮಲ್ಲ. ನೀನು ತಂದು ಅಂದರ ಎದುರಿಗೆ ಎದ್ಗೊದ್ದಂಗೆ ತೋರಿಸ್ಬೇಕು. ಹ್ಞೂ, ಅವಾಗಲೇ ಮತ್ತೆ ಸುಮ್ಕಾಗದವರು. ಏ ಬಿಡು, ನಾವೇ ಅವ್ರಿಗೆ ನಾವೇ ಜಾಸ್ತಿ ಅವರು ಇವಾಗ ಮಂಜಕ್ಕ ನಮ್ಮ ತಗೆ ದೊಡ್ಡ ಫೋನ್ ಇರೋದು, ಇನ್ನು ಯಾರು ತಗೋ ದೊಡ್ಡ ಫೋನ್ ಇಲ್ಲ ಅನ್ಕಂಡವಳಿ. ಹಾಂ, ನೀನು ಅವಳಿಗೆ ಮಕ್ಕಳ್ದಂಗೆ ತಂದು ತೋರಿಸ್ಬೇಕು, ಅವಾಗಲೇ ಮತ್ತೆ ಸುಮ್ಕಾಗದವಳು, ಅವ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾಳೆ. ತತ್ತೀನಿ ನೋಡು, ಹ್ಞೂ, ಮೂವತ್ತು ಸಾವಿರ ರೂಪಾಯಿದೆ ತತ್ತೀನಿ, ತಂದು ತೋರಿಸ್ತೀನ ಇಲ್ಲ ನೋಡಾಳ್ ಮಂಜಿಗೆ ಒಟ್ಟುರ್ಕಬೇಕು, ಏನಿದು ಇಂಥ ತಂದ್ಲು ಅಂತ ಹೇಳಿ. ಹಾಂ, ನನ್ನೇನು ಕಾಂಚಿ ಪಿಂಚಿ ಅಂತ ಜನ ಅಂತ ತಿಳ್ಕೊಂಡಾಳ ಅವಳು. ದಿನ ನಾನು ಐದು ಹತ್ತು ಸಾವಿರ ರೂಪಾಯಿದೇನೋ ಫೋನು, ನಾನು ಮೂವತ್ತು ಸಾವಿರ ರೂಪಾಯಿದೆ ಫೋನ್ ತಗೊಬತ್ತೀನಿ. ಹಂಗಾರೆ ತತ್ತಿ ಹಂಗಾರೆ ಇವತ್ತು.
ನಮ್ಮ ಜಯಕೈ ಹಂಗ ಇವತ್ತು ಫೋನ್ ತತ್ತಾಳಮ್ಮ. ಮತ್ತು ನಾನು ಯಾರು ತಗೊಂಡು ನಿಸ್ಕೊಂಬಲ್ಲ ಸ್ಮಕ. ಹ್ಞೂ, ನಾನು ಯಾರು ತಗೊಂಡು ಮಾತು ಕೇಳಲ್ಲ. ಯಾರನ್ನ ಅಂದವ್ರಂದ್ರೆ ನಾನು ಅದನ್ನ ತಿರುಗಿಸ್ಕೊಡ್ಬೇಕು. ಇವಾಗ ಅವಳು ಅಂದ ಹೇಳ್ತಾನೆ, ನೀನು ಫೋನ್ ತಮಕ್ಕಾಗಲ್ಲ ಅಂತ. ಅದು ಮಾಡ್ತೀನ ಇಲ್ಲಿ ನೋಡು, ತೊಂದು ತೋರಿಸ್ತೀನ ಇಲ್ಲ ನೋಡು. ಹ್ಞೂ, ಅವಳೊಂದು ಮಾತು ಯಾರನ್ನ ನನ್ನ ಅಂದವ್ರಂದ್ರೆ ಅದನ್ನ ತಿರ್ಗಿಸ್ ನಂಗೆ ಕೊಡೋ ತಕ ಸಮಾಧಾನ ಆಗಲ್ಲ. ಹ್ಞೂ, ಇಂಥದ್ದು ಇಲ್ಲ ಅಂತ ಯಾರನ್ನಂತ ಗಮ್ಮಂಗಿಲ್ಲ. ನಾನೇನು ಯಾವ್ದಕ್ಕೂ ಕಮ್ಮಿ ಇಲ್ಲ, ಯಾವ್ದ್ರಾಗೂ ಕಮ್ಮಿ ಇಲ್ಲ ನಾನು. ಹ್ಞೂ, ಇಂಥದ್ರಾಗ ನನಗಿಂತ ಬದುಕು ಬರಲ್ಲ ಅಮ್ಮಂಗಿಲ್ಲ, ಇಂಥದ್ದು ನಾನೇನು ತಾಂಡಿಲ್ಲ ಅಮ್ಮಂಗಿಲ್ಲ, ಏನಿಲ್ಲ. ಹ್ಞೂ, ನಾನೇನು ಯಾವ್ದಕ್ಕೇನು ಕಮ್ಮಿ ಇಲ್ಲ. ಫೋನ್ ಒಂದು ನಂತ ಕೊರತೆ ಐತೆ ಅಷ್ಟೇ. ನಿಂಗೆ ಅಜ್ಜಿ ಹೇಳ್ದಂಗೆ ಅದನ್ನು ತತ್ತೀನಿ ನೋಡು. ಹ್ಞೂ, ಮತ್ತೆ ಎಲ್ಲ ಐತೆ ನಿಂತಾಗೆ ನೋಡಿ. ಒಟ್ಟೊಂದು ಅಡವೆನೂ ಹಾಕೊಂಡಿದೀಯಾ, ಎಂತೆಂಥ ಸೀರೆ ತಕೊಂಡಿದೀಯಾ, ಎಲ್ಲ ಸರಿ. ವೆನಿಟಿ ಬ್ಯಾಗ್ ಐತೆ, ಮೊಬೈಲ್ ಒಂದಿಲ್ಲ, ಪರ್ಸುನು ತಕೊಂಡಿದೀಯ, ಫೋನ್ ಒಂದಿಲ್ಲ ನೋಡಮ್ಮ. ಹ್ಞೂ, ಅದನ್ನೊಂದು ತಕೊಬಿಡು, ಎಲ್ಲ ತಗೊಂಡಂಗಾಗುತ್ತೆ ನೀನು. ಏ, ಪರ್ಸ್ ನಾನು ಎಂತೆಂತ ತಗೊಂಡಿದ್ದು ಗೊತ್ತೇ? ಗೊಂಬೆ ಗೊಂಬೆ ಅಂತ ಪರ್ಸ್ ಇರೋದು ನಂತಾಗಿ. ಹ್ಞೂ, ವೆನಿಟಿ ಬ್ಯಾಗ್ ಎಲ್ಲ ಇದಾವೆ. ಸೀರೆ ಅಂತ ನನ್ನ ಮಸ್ತಾಗ ಬೀರ್ನಾಗಿ. ಹ್ಞೂ, ಅವ್ಯಾವ ಸೀರೆ ಇದಾವ ನನ್ನವು. ಜಾಕೆಟ್ ಎಂತೆಂಥ ಡಿಸೈನ್ ಜಾಕೆಟ್ ಅಲ್ಸೈ ನೀ ಎಲ್ಲ ಏನು ಐತಿ. ಫೋನ್ ಒಂದಿಲ್ಲ ಅಷ್ಟೇ, ಫೋನ್ ಅಂತ ತಗೋಬೇಕು. ಹ್ಞೂ, ನಾನು ಮೊನ್ನೆ ಮಾರಿಕಣ್ಮಿಗೆ ಹೋಗಿದ್ವಲ್ಲ, ಅವತ್ತೇ ಹಂಗೆ ಅನ್ಕಂಡೆ. ಹಾಂ, ನೀನು ಫೋಟೋ ಹೊಡಿತಿದ್ದಲ್ಲ, ನಾನು ಫೋನ್ ತಗೊಂಡ್ರೆ ಫೋಟೋ ಹೊಡ್ಕೋಬೋದಲ್ಲ ಅಂತ ಅನ್ಕಂಡೆ. ನನಗಿದು ಬರ್ಲಿಲ್ಲ ತಲಿಯಕ್ಕೆ. ಏ ಬಿಡತ್ತ ಅಂತ ಸುಮ್ಮನಾದೆ ನಾನು. ಹ್ಞೂ, ಫೋನಿಂದ ಬರಲಿಲ್ಲ ಬಿಡು. ಫೋನಿಂದ ನಾನು ತಲಿಯಕ್ಕೆ ಬಂದಿದ್ರೆ ಇವತ್ತು ಯಾವಾಗಲೂ ನಾನು ಫೋನ್ ತಕೊಂತಿದ್ದೆ. ಹಂಗಾರೆ ಇವತ್ತು ಬರುತ್ತೆ ನಮ್ಮ ಜಯಕ್ಕಂದು ಹೊಸ ಫೋನು. ಈಗ ಈಗ ಹೊಲ್ಟೆ ನಮ್ಮ ತಂಗಿ ಆಲೆ ಹೊಲ್ಟವಳಂತ. ಅವಳು ಸ್ನಾನ ಮಾಡ್ಕೊಂಡು ಅಲ್ಲೇ ಪೂಜೆ ಮಾಡ್ತಾ ಇದ್ದೀನಿ ಕಣಕ್ಕ ಅಂತಂದ್ಲ. ಅದಕ್ಕೆ ಹೊಲ್ಟೆ, ಈಗ ಹೋಗ್ಬಿಡ್ತೀನಿ. ಏನು ಆಧಾರ್ ಕಾರ್ಡ್ ತಗೊಂಡು ಕೊಡ್ತಿ ಕೊಡ್ತಾರೆ ಅಂತ ಹೇಳಿದ್ರಲ್ಲ ನೀವು. ಓಟ್ ಒಂದೇ ಪಟ್ಟು ಕಟ್ಟೋದಾದ್ರೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ನನ್ನ ತಾಗೆ ಅವ್ರು ಇವ್ರು ಇಸ್ಕೊಂಡವ್ರು ಇದ್ದು ನನ್ನ ತಗೋ ದುಡ್ಡು, ಅವರು ಇವ್ರು ಇಸ್ಕೊಂಡವ್ರಿ. ಅದಕ್ಕಾಗಿನೇ ಒಂದು ಮೂರು ಸಾವಿರ ಐತೆ, ಎಷ್ಟು ಕಟ್ಬೇಕು ಕೇಳಿ ಕಟ್ಟಿ ತಗೊಬತ್ತೀನಿ. ಹ್ಞೂ, ಏನಿಲ್ಲ, ನಾನೇ ಒಂದು ಸೀರೆ ತಗೊಂಬದ ಫೋನ್ ತಗೊಂಬ ಅಷ್ಟೇನೆ. ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತೀನಿ. ಓಯ್, ನನಗೆ ಹಿಂಗೋ ಹಿಂಗೆ ಅಂಬದು ಗೊತ್ತಿದ್ರೆ ನಾನು ಯಾವಾಗಲೂ ತಂತಿದ್ದೆ ಬಿಡು. ಯಾರ ತಾಗ ಹೇಳಿಸ್ಕೊಂಬಕ್ಕೆ ಹೋಗಲ್ಲ ನಾನು. ಏನಾಗ್ಲೇ ಒಬ್ರು ತಗೊಂಡು ಮಾತು ಹೇಳಿಸ್ಕೊಂಬಕ್ಕೆ ಹೋಗಿಲ್ಲ. ಇವಳೇ ನೋಡಿ ಮಂಜಿ ಹೇಳಿರೋದು. ಹ್ಞೂ, ನನಗೆ ಇವತ್ತೇ ಹೇಳಿರೋದು ಅವಳು, ಫೋನ್ ತಮಕಲ್ ನೀನು ಅಂತ ಹೇಳಿ. ಎಲ್ಲರೂ ಹೆಂಗಂತಾರೆ ನನ್ನ. ಓ, ಇವಳ್ದು ಯಾಕೆ ಅತಿಯ ತಡಿ ಬಂದು ತಂದು ತೋರಿಸ್ತೀನಿ. ಹ್ಞೂ, ನೋಡಿ, ನಾನು ತಂದೆ ಇನ್ನು ಫೋನ. ನೀನು ಸೀಮೆ ಕಿಲದ ಫೋನಲ್ಲಿ ನಿನ್ನ ಗಂಡೊಂದು ಅಂತೀನಿ. ಹಂಗಾರೆ ಹೋಗ್ತೀಯ ನಮ್ಮ ಟೌನ್ನಕ್ಕೆ? ನನಗೆ ಯಾತಂತ ತಾಂಬರ್ ಜಯಮ್ಮ. ಏ, ತಕೊಬತ್ತೀನಿ ಹೇಳು. ನಾನೇನಿಲ್ಲ, ಟೌನ್ ಹೋದ್ರೆ ಯಾತು ತಿಂದಂಗೆ ಬರಲ್ಲ, ಯಾತು ತರ್ದಂಗೆ ಬರಲ್ಲ. ಇಲ್ಲ, ನಾನು ಟೌನ್ ಹೋದ್ರೆ ಒಂದು ರೆಡ್ಡಿ ಪಟ್ನ, ಒಂದು ಕೆ ಜಿ ಖಾರ, ಒಂದು ಕೆ ಜಿ ಕಡಲೆ ಬೀಜ, ಒಂದು ಕೆ ಜಿ ಚಕ್ಲಿ ಎಲ್ಲ ತಗೊಂಬತ್ತೀನಿ. ನಾನೇನು ಟೌನಾಗ ಹೋದ್ರೆ ಬರೇ ಕೈಯಾಗ ಬರಲ್ಲ. ಹಾಂ, ಕೇಕು, ಮೊಟ್ಟೆ ಪಪ್ಸು ಎಲ್ಲ ತಗೊಬತ್ತೀನಿ. ತತ್ತೀನಿ ಹೇಳಿ ತಿಂಬಕ್ಕೆ. ನಾನೇನು ಯಾರಿಗೇನು ಇದು ಮಾಡಲ್ಲ, ಮತ್ತೆ ತಂದ್ಕೊಡ್ತೀನಿ ಹೇಳಿ ಬಿಡು. ಹ್ಞೂ, ಯಾಕೆ ತಿಂತಿ ಹೇಳಿ ನೀನು. ಏ, ಸಣ್ಣ ಖಾರ ಬರುತ್ತಲ್ಲ, ಬೇಕೇ ಹೌದು ಅಂತ ಸಣ್ಣ ಖಾರ ತಕೊಂಬ, ಚೆನ್ನಾಗಿರು ತಿಂಬಕ್ಕೆ. ಹ್ಞೂ, ತತ್ತೀನಿ ಹೇಳು, ತತ್ತೀನಿ. ಅಭಾ, ನಮ್ಮ ಜಯ್ಯಕ್ಕಂದು ಈ ಪಾಟು ಫೋನ್ ಬರುತ್ತೆ. ಹಾಂ, ಹೊಸ ಫೋನು. ಹ್ಞೂ, ಮೂವತ್ತು ಸಾವಿರ ರೂಪಾಯಿ ಫೋನ್ ತಂತಾಳಂತೆ. ಅವಳಿಗೆ ಗೊತ್ತಿರಲಿಲ್ಲ ಫೋನು ಸಾಲ ಕೊಡ್ತಾರೆ ಅಂತ ಹೇಳಿ ಗೊತ್ತಿರಲಿಲ್ಲ. ಹ್ಞೂ, ಕಂತು ಕಟ್ಟದ ಕೊಡ್ತಾರೆ ಎಂಬುದು ಗೊತ್ತಿದ್ರೆ ಅವಳು ಯಾವಾಗಲ ತಮಳಿಡಕ್ಕಿ. ಹ್ಞೂ, ಗೊತ್ತಿರಲಿಲ್ಲ. ಅದಕ್ಕೆ ನಾವು ಎತ್ತಿ ಕೊಟ್ಟಿದ್ದೀವಿ ತಾಂಬ್ಳೇಳು ಮೂವತ್ತು ಸಾವಿರ ರೂಪಾಯಿ ಫೋನ್. ಹ್ಞೂ, ಫೋನ್ ಒಂದಿಲ್ಲ. ಫೋನ್ ಬಂದ್ರೆ ನೋಡ್ಬೇಕಿನ್ನ ಅವಳನ್ನ. ಹ್ಞೂ, ಫೋನ್ ಬಂದ್ರೆ ಹೆಂಗಾಡ್ತಾಳೋ ಏನು. ಏ, ನೋಡ್ಬೇಕು. ಫೋನ್ ಬಂದ ಒಂಥರ ನಮ್ಮ ಜಯಕೈ ಚೆನ್ನಾಗಿರ್ತಾಳೆ. ಹ್ಞೂ, ಇಲ್ಲೆಲ್ಲಿ ಬೇರೆ ಫೋನ್ ತಕೊಂಡು ಕೇರ್ ಕೇರ್ ಗುಂಟೆ ಓಡಾಡ್ತಾಳೆ. ಇನ್ನು ಆಮೇಲೆ ನೋಡ್ಬೇಕು ಫೋನ್ ಬಂದಾಗ. ಹ್ಞೂ.
ಫೋನ್ ಬಂದಾಗ ಹೆಂಗ್ ಆಡ್ತಾಳೆ ನಮ್ಮ ಜಯಕ್ಕಯ್ಯ ಅಂತೇಳಿ ನಿಮ್ಗೆ ಏನಾನ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.